Hanumantha ಅವರು ಬಡ ಕುಟುಂಬದಿಂದ ಬಂದಾರಣ್ಣ. ಅವರು ಗೆಲ್ಲಿ ಬಿಗ್ ಬಾಸಿಗೆ ಹೋಗ್ಯಾರ. ಇವಾಗ ಅಲ್ಲಿ ಭಾಳ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಾರ. ಅವ್ರ ಜೊತೆ ಎಲ್ಲ ಪೈಪೋಟಿ ಮಾಡಿ ಗೆದ್ದು ಬರಲಿ. ಮೊದಲಿಗೆ ಅವರೆಲ್ಲ ಕುರಿ ಕಾಯ್ತಿದ್ರು. ಕುರಿ ಕಾಯುವಾಗ ಅವಾಗ ಅವಾಗ ಸ್ವಲ್ಪ ಹಾಡು ಹೇಳ್ಕ್ಯಂದು, ಹಾಡು ಪಾಡು ಹೇಳ್ಕ್ಯಂತ ಹಂಗೆ ಹಿಂಗೆ ಮಾಡ್ಕ್ಯಂತ ಇದಕ್ಕೆ ಸರಿಗಮಪಕ್ಕೆ ಹೋದ್ರು. ಮತ್ತು ಇವಾಗ ಬಿಗ್ ಬಾಸಿಗೆ ಹೋಗ್ಯಾರ. ಅಲ್ಲೆಲ್ಲ ಎಲ್ಲರ ಕಡೆಗೆ ಬಿಗ್ ಬಾಸ್ನ್ಯಾಗ ಮಾತಾಡ್ಕ್ಯಂದು ಸ್ವಲ್ಪ ಗೆದ್ದು ಬರಲಿ ಅಂತ ಹೇಳ್ತಾವಣ್ಣ. ಸುದೀಪ್ ಸರ್ ಚೆನ್ನಾಗಿ ಇದು ಮಾಡ್ತಾರೆ. ಬಿಗ್ ಬಾಸಿಗೆ ಬಂದು ಅವ್ರು ಬಿಗ್ ಬಾಸಿಗೆ ಅವ್ರು ಇರೋದ್ರಿಂದನೇ ಸ್ವಲ್ಪ ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇರೋದು. ಬೇರೆ ಆ ಸ್ಥಾನದಲ್ಲಿ ಯಾರು ಇದ್ದಿದ್ರು ಆ ಥರ ನಡೀತಾ ಏನಿರಲಿಲ್ಲ, ಆದ್ರೆ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಈಗ ನಮ್ಮ ಈ ಹನುಮಂತಣ್ಣ ಅಂದ್ರೆ ಹಳ್ಳಿ ವಾತಾವರಣದ ಬೆಳೆದಾನ ಹನುಮಂತಣ್ಣ. ಹಂಗಾಗಿ ಅವ್ರಿಗೆ ಯಾರ ಹತ್ರ ಹೆಂಗೆ ಮಾತಾಡ್ಬೇಕನ್ನೋ ಸ್ವಲ್ಪ ಆದ್ರೆ ಸ್ವಲ್ಪ ಕಮ್ಮಿ, ಆದ್ರೆ ಯಾರ ಹತ್ರನೂ ಬೇಸ್ಕಿರ್ಲಂಗೆ ಗೆದ್ದು ಬರಲಿ ಅಂತ ಕೇಳ್ತೇವಣ್ಣ. ಅವ್ರು ಏನೇ ತಪ್ಪು ಮಾಡಿದ್ರೂ ಒಂದು ಸ್ವಲ್ಪ ನೀವೇ, ಯಾಕಂದ್ರೆ ನೀವೆಲ್ಲ ಸಿಟಿ ಒಳಗೆಲ್ಲ ಬೆಳೆದ್ರಿ ಸರ್. ಹಂಗಾಗಿ ಹನುಮಂತಣ್ಣ ಏನೇ ತಪ್ಪು ಮಾಡಲಿ ಅವ್ರಿಗೆ ಸ್ವಲ್ಪ ಭಾಳ ಬೈಬೇಡ್ರಿ ಸರ್. ಸರ ಸುದೀಪ್ ಸರ, ನಿಮಗೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಹನುಮಂತಣ್ಣ ಹಳ್ಳಿ ವಾತಾವರಣದ ಬೆಳ್ದಾನ. ಹನುಮಂತಣ್ಣ ಮಾತಾಡಿದ್ರಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಕತ್ರಿ. ಹಂಗಾಗಿ ಅವ್ನು ಜಾಸ್ತಿ ಮಾತಾಡಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಮಾತಾಡ್ತಾನೆ ಹನುಮಂತಣ್ಣ. ಹಂಗಾಗಿ ಅವ್ನು ಏನೇ ತಪ್ಪು ಮಾಡಿದ್ರೂ ನೀವೇ ಸ್ವಲ್ಪ ಅವ್ನಿಗೆ ಭಾಳ ಏನು ಇದನ್ನು ತಿಳಿಸಿ ನೀವೇ ಹೇಳ್ಬೇಕು. ಅದನ್ನು ಬಿಟ್ಟು ಸಿಟ್ಟು ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಸರ್.